ಕಳೆದ ಎರಡು ತಿಂಗಳಿನಿಂದ ಅಡಿಕೆಯ ದರ ಏರಿಕೆಯಾಗಿದೆ. ಅಡಿಕೆ ಬೆಳೆಗಾರರ ಮುಖದಲ್ಲಿ ನಗು ಕಾಣಿಸ್ತಾ ಇದೆ, ಭರವಸೆ ಮೂಡ್ತಾ ಇದೆ. ಹಾಗೆಯೇ ಒಂದಷ್ಟು ದುಡ್ಡನ್ನು ಉಳಿತಾಯ ಮಾಡಿ ಬೇರೆ ಬೇರೆ ತರಹದ ಕೆಲಸ ಕಾರ್ಯಗಳಿಗೆ ಈಗಾಗಲೇ ಯೋಜನೆಗಳನ್ನು ರೂಪಿಸಲಾಗಿದೆ. ಆ ತರಹದಲ್ಲಿ ಯೋಚನೆ ಮಾಡ್ತಾ ಇರೋ ಸಂದರ್ಭದಲ್ಲೇ ಒಂದು ಬಹುದೊಡ್ಡ ಆಘಾತ, ಬಹುದೊಡ್ಡ ದಾಳಿಯೊಂದು ಅಡಿಕೆ ಬೆಳೆಗಾರರ ಮೇಲೆ ಭೀಕರ ಪರಿಣಾಮವನ್ನುಂಟು ಮಾಡಿದೆ. ಅದು ಆ ಸುದ್ದಿ ಬಂದಾಕ್ಷಣ ಅರವತ್ತೆಂಟು ಸಾವಿರ ರೂಪಾಯಿಗಳಿದ್ದ ಇಡೀ ಅದು ಅರವತ್ತ ಆರು ಸಾವಿರ ರೂಪಾಯಿಗಳಿಗೆ, ಹಾಗೆ ಅರವತ್ತೈದು ಸಾವಿರ ರೂಪಾಯಿಗೆ ಇಳಿಕೆ ಆಗಿರೋಂಥದ್ದನ್ನು ನೀವೆಲ್ಲರೂ ಸಹ ಗಮನಿಸಿದ್ದೀರಿ. ಅದೇ ವಿಶ್ವ ಆರೋಗ್ಯ ಸಂಸ್ಥೆ ಅಡಿಕೆಯನ್ನು ಹಾನಿಕಾರಕ, ಕ್ಯಾನ್ಸರ್ ಕಾರಕ ಎಂದು ಘೋಷಣೆ ಮಾಡಿದೆ. ಆ ಕಾರಣಕ್ಕೋಸ್ಕರವಾಗಿ ಅಡಿಕೆಯನ್ನು ನಿಷೇಧ ಮಾಡಲಾಗ್ತದೆ, ಅಡಿಕೆ ಬೆಳೆಯೋದನ್ನು ನಿಷೇಧ ಮಾಡಲಾಗ್ತದೆ, ಅಡಿಕೆ ಮರಗಳನ್ನು ಕಡಿಬೇಕಾದಂತಹ ಸಂದರ್ಭಗಳು ಉಂಟಾಗಬಹುದು ಎಂಬಂತಹ ಚರ್ಚೆ ಹಳ್ಳಿ ಹಳ್ಳಿಗಳಲ್ಲಿ ಹಳ್ಳಿ ಹಳ್ಳಿಗಳನ್ನು ವ್ಯಾಪಿಸಿದೆ. ಹಳ್ಳಿಗಳ ಹಳ್ಳಿ ಹಳ್ಳಿಗಳಲ್ಲಿ ಈ ತರಹದ ಚರ್ಚೆ ನಡೀತಾ ಇದೆ. ಈ ಸಂಬಂಧದಲ್ಲಿ ರಾಜಕಾರಣಿಗಳು ಅಥವಾ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರುಗಳು ತಮಗೆ ಗೊತ್ತಿರುವಂತಹ ರೀತಿಯಲ್ಲಿ, ತಮಗೆ ತಿಳಿದಿರುವಂತಹ ಪರಿಧಿಯಲ್ಲಿ, ತಮ್ಮ ಲಿಮಿಟೇಷನ್ನಲ್ಲಿ ತಮ್ಮದೇ ಆಗಿರುವಂತಹ ವ್ಯಾಖ್ಯಾನವೊಂದನ್ನು ನೀಡ್ತಾ ಇದ್ದಾರೆ. ಈ ನಿಟ್ಟಲ್ಲಿ ಮಂಡಿಯವರು, ಮಂಡಿ ವರ್ತಕರುಗಳು, ಮಂಡಿ ವರ್ತಕರ ಸಂಘದ ಅಧ್ಯಕ್ಷರುಗಳು, ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರುಗಳು, ಕ್ಯಾಂಪ್ಕೋ, ಸಹ್ಯಾದ್ರಿ, ಮ್ಯಾಮ್ಕೋಸ್ ಹೀಗೆ ಹತ್ತು ಹಲವಾರು ಸಂಸ್ಥೆಯ ನಿರ್ದೇಶಕರುಗಳು ತಾಮ್ ತಮ್ಮದೇ ಆಗಿರ್ತಕ್ಕಂಥ ವ್ಯಾಖ್ಯಾನವನ್ನು ನೀಡ್ತಾ ಇದ್ದಾರೆ. ಆದರೆ ಒಂದನ್ನು ನಾವು ಗಮನಿಸಬೇಕು, ಯಾವಾಗ ರೇಟು ಜಾಸ್ತಿ ಆಗ್ತಾ ಇದೆ ಅನ್ನೋಂಥದ್ದು ಇದ್ದಾಗ ಈ ತರಹದ ಗುಮ್ಮವೊಂದನ್ನು ಸೃಷ್ಟಿಸಲಾಗ್ತದೆ. ಈ ಗುಮ್ಮ ಎಂತಹ ಪರಿಣಾಮವನ್ನುಂಟು ಮಾಡ್ತದೆ ಅಂತಂದರೆ, ಯಾವ ಭರವಸೆಯಲ್ಲಿದ್ದರೋ, ಯಾವ ಘನತೆಯ ಬದುಕನ್ನು ಬದುಕಬೇಕು ಎನ್ನುವಂತಹ ನಿರೀಕ್ಷೆಯಲ್ಲಿದ್ದರೋ, ಊಹೆಯಲ್ಲಿದ್ದರೋ ಆ ಎಲ್ಲ ರೈತರ ಮುಖದಲ್ಲಿ ಮಂದಹಾಸ ಅನ್ನಂಥದ್ದು ಕ್ಷೀಣಿಸ್ತಾ ಹೋಗಿದೆ. ಮನೆಯಿಂದ ಹೊರಗೆ ಹೊರಡುವಂತಹ ಸಂದರ್ಭದಲ್ಲಿ ಇದ್ದಂತಹ ಉತ್ಸಾಹ ಇಲ್ಲ ಆಗಿದೆ. ಹಾಗೆಯೇ ಅಡಿಕೆ ತೋಟದಲ್ಲಿರ್ತಕ್ಕಂಥ ಗೊನೆಗಳು ಯಾವ ರೀತಿಯಲ್ಲಿ ರೈತನ ಬದುಕಲ್ಲಿ ಭರವಸೆಯನ್ನು ಮೂಡಿಸ್ತಾ ಇದ್ವು, ಆ ಗೊನೆಗಳ ಮೇಲೆ ಜಿಗುಪ್ಸೆ ಉಂಟು ಮಾಡುವಂತಹ ವಾತಾವರಣವೊಂದನ್ನು ಸೃಷ್ಟಿ ಮಾಡಲಾಗಿದೆ. ಇದು ನೀವು ಸಾಮಾನ್ಯವಾಗಿ ಈ ದಶಕ ಅಥವಾ ಎರಡು ಸಾವಿರದಿಂದ ಈಚೆಗೆ ಅಡಿಕೆಗೆ ಯಾವ ದರ ಬಂತೋ, ಅಡಿಕೆಯ ದರ ಏರಿಕೆ ಆಯಿತೋ, ಆ ಏರಿಕೆ ಆದಾಕ್ಷಣ ಈ ಥರ ಹತ್ತು ಹಲವಾರು ಬಾರಿ ಅನೇಕ ವಿಚಾರಗಳನ್ನು ಅಡಿಕೆ ದರ ಕುಸಿಯುವಂತೆ ನೋಡಿಕೊಳ್ತಕ್ಕಂತಹ ಒಂದು ಅದೃಶ್ಯ ಶಕ್ತಿಗಳು ತಮ್ಮ ಪಾರಮ್ಯವನ್ನು ಮೆರಿತಾನೇ ಇದ್ದಾವೆ. ಹಾಗೆಯೇ ಈ ಮುಖಾಂತರ ಅಡಿಕೆ ಬೆಳೆಗಾರರು ಏನು ಇಟ್ಕೊಂಡಿದ್ರೋ ಅದನ್ನು ಕೊಡುವಂತಹ, ಮಾರಾಟ ಮಾಡುವಂತಹ ವಾತಾವರಣವೊಂದನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
ಅನ್ನೋಂಥದ್ದು ರೈತರು ಇಲ್ಲಿಯವರೆಗೆ ಕಂಡುಕೊಂಡಿರ್ತಕ್ಕಂತಹ ಅನುಭವದ ಸತ್ಯವಾಗಿದೆ. ಇದರಲ್ಲಿ ಗುಟ್ಕಾ ಕಂಪನಿಗಳ ಪಾಲೆಷ್ಟು, ಮಂಡಿ ವರ್ತಕರುಗಳ ಪಾಲೆಷ್ಟು, ಹಾಗೆಯೇ ಸಹಕಾರ ಸಂಸ್ಥೆಗಳ ಪಾಲೆಷ್ಟು ಇಂತಹ ಸೃಷ್ಟಿಯಲ್ಲಿ ಅನ್ನೋಂಥದ್ದು ನಾವು ನಿರ್ಧರಿಸಬೇಕಾಗಿರುವಂಥ ಸತ್ಯ ಆಗಿದೆ. ಮೊನ್ನೆ ಅಡಿಕೆ ಬೆಳೆಗಾರರಿಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಅಂದರೆ ಒಂದು ಲಕ್ಷಕ್ಕೆ ಮೀರಿದೆ, ಒಂದು ಲಕ್ಷದ ಒಂದು ಸಾವಿರ ರೂಪಾಯಿಗಳು ಸರಕು ಅಡಿಕೆಗೆ ಅನ್ನೋಂಥದ್ದು. ಅಂದರೆ ಪ್ರತಿಯೊಬ್ಬ ಬೆಳೆಗಾರನು ಸಹ ತಾನು ಬೆಳೆದಿರ್ತಕ್ಕಂಥ ಎಲ್ಲ ಅಡಿಕೆಗೂ ಸಹ ಕ್ವಿಂಟಾಲ್ಗೆ ಒಂದು ಲಕ್ಷ ರೂಪಾಯಿ ಪಡಿತಾ ಇದ್ದಾನೆ ಅನ್ನುವಂಥದ್ದೇ ಇತರೆಯವರು ಯೋಚನೆ ಮಾಡ್ತಾರೆ. ಆದರೆ ಒಂದು ಗಮನಿಸಬೇಕಾಗಿರುವಂತಹ ಸತ್ಯ ಅಂತಂದರೆ ಏನು ಅಂದರೆ, ಹೊಸ ಅಡಿಕೆ ಅಥವಾ ಸರಕು ಅಡಿಕೆಗೆ ಮಾತ್ರ ಇವತ್ತು ಒಂದು ಲಕ್ಷ ರೂಪಾಯಿಗಳಿದೆ. ಆದರೆ ಸರಕು ಅನ್ನೋಂಥದ್ದನ್ನು ಮಾಡುವಂತಹ ರೈತರುಗಳು ಇಲ್ಲ. ಈಗ ಎಲ್ಲರೂ ಸಹ ರಾಶಿ ಇಡೀ ಗೊರಬಲು ಮಾತ್ರ ಮಾಡ್ತಾ ಇದ್ದಾರೆ. ಬೆಟ್ಟೆ ಮತ್ತು ಸರಕು ಸರಕು ಎನ್ನುವಂತಹ ವಿಭಾಗ ಈಗಿನ ಅಡಿಕೆಯ ಕೊಯ್ಲಿನಲ್ಲಿಲ್ಲ, ಅಡಿಕೆ ಬೆಳೆಗಾರರಿಲ್ಲ ಅಥವಾ ಅಡಿಕೆ ರಕೂಲಿಯಲ್ಲಿ ಇಲ್ಲ ಎನ್ನುವಂತಹ ಸತ್ಯವನ್ನು ತಿಳ್ಕೋಬೇಕು. ಎಲ್ಲೋ ಒಂದೊಂದು ಕಡೆ ಮಾತ್ರ ನೀವು ಸಾವಿರ ಮೂಟೆಗಳನ್ನು ಇಡೀ ಮಾಡಿದ್ರೆ, ಸಾವಿರ ಮೂಟೆ ಗೊರಬಲಾದರೆ ಎಲ್ಲೋ ಪ್ರಯೋಗಾರ್ಥವಾಗಿ ಕೆಲವು ರೈತರುಗಳು, ಸಣ್ಣ ಸಣ್ಣ ರೈತರುಗಳು ಈಗ ಹೊಸ ಅಡಿಕೆಯನ್ನು ಮಾಡ್ಬೋದು ಅಥವಾ ಸರಕು ಅಡಿಕೆಯನ್ನು ಮಾಡಬಹುದು. ಅದಕ್ಕೆ ಒಂದು ಲಕ್ಷ ರೂಪಾಯಿಗಳಿಗೆ ಆ ಅಡಿಕೆ ಬಿಕ್ರಿ ಆಗ್ತದಂತಂದರೆ ಎಲ್ಲ ಅಡಿಕೆಯೂ ಅಲ್ಲ, ಜೀರೋ ಪಾಯಿಂಟ್ ಜೀರೋ ಒಂದು ಭಾಗವೂ ಸಹ ಹೊಸ ಅಡಿಕೆಯನ್ನು ಮಾಡೋದಿಲ್ಲ ಅಥವಾ ಸರಕು ಅಡಿಕೆಯನ್ನು ಮಾಡೋದಿಲ್ಲ, ಬೆಟ್ಟೆ ಅಡಿಕೆಯನ್ನು ಮಾಡೋದಿಲ್ಲ ಅನ್ನುವಂಥ ಸತ್ಯವನ್ನು ಅಡಿಕೆ ಬೆಳೆಗಾರರು ಅಲ್ಲದೇ ಇರತಕ್ಕಂತಹವರು ತಿಳ್ಕೊಳ್ಬೇಕಾಗಿದೆ ಅನ್ನೋಂಥದ್ದು ನಮ್ಮೆಲ್ಲರ ಆಶಯ ಆಗಿದೆ. ಹೋಗಲಿ, ಈಗ ಹೋದ ವರ್ಷಕ್ಕಿಂತಲೂ ಸಹ ಈ ವರ್ಷ ಖಂಡಿತವಾಗಿಯೂ ಸಹ ಅಡಿಕೆಯ ದರ ಏರಿಕೆಯಾಗಿದೆ. ನಾವು ಐವತ್ತು ಸಾವಿರದಲ್ಲಿ, ನಲವತ್ತು ಸಾವಿರ, ನಲವತ್ತೈದು ಸಾವಿರದಲ್ಲಿ, ನಲವತ್ತೇಳು ಸಾವಿರದಲ್ಲಿ ರಾಶಿ ಇಡಿಯನ್ನು ಕೊಟ್ಟಿರ್ತಕ್ಕಂಥವ್ರು ಇವತ್ತು ಸರಾಸರಿ ಅರವತ್ತೆರಡು ಅರವತ್ತ್ಮೂರು ಸಾವಿರ ರೂಪಾಯಿಗಳ ದರದ ನಿರೀಕ್ಷೆಯಲ್ಲಿದ್ದೇವೆ. ಆದರೆ ಈ ಡಬ್ಲ್ಯೂ ಎಚ್ ಒ ಅಥವಾ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಎನ್ನುವಂಥದ್ದು ಕ್ಯಾನ್ಸರ್ ಕಾರಕ ಅಡಿಕೆ, ಆದ್ದರಿಂದ ಅಡಿಕೆಯನ್ನು ಸಂಪೂರ್ಣ ನಿಷೇಧ ಮಾಡಬೇಕು ಅಂತೇಳಿ ಹೇಳಿ ಹೇಳ್ತಾ ಇದೆ ಅನ್ನೋಂಥದ್ದು. ಇದನ್ನು ಈ ಸತ್ಯವನ್ನು ಗಮನಿಸಬೇಕು. ಇದು ಇವತ್ತು ನುಡಿದಿರ್ತಕ್ಕಂತಹ ಮಾತಲ್ಲ, ಇವತ್ತಿನ ಘೋಷಣೆಯಲ್ಲ. ಎರಡು ಸಾವಿರದ ನಾಲ್ಕನೇ ಇಸುವಿಯಲ್ಲೇ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಎನ್ನುವಂತಹ ಸಂಸ್ಥೆ, ವಿಶ್ವಸಂಸ್ಥೆಯ ಒಂದು ಅಂಗಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಎನ್ನುವಂಥದ್ದು ಅಡಿಕೆಯನ್ನು ನಿಷೇಧ ಮಾಡಬೇಕು, ಕ್ಯಾನ್ಸರ್ ಕಾರಕ ಅಂತ ಹೇಳಿ ಘೋಷಣೆ ಮಾಡಿತ್ತು. ಯಾಕೆ ಅಂತಂದರೆ ನೀವು ಆಗ್ನೇಯ ಏಷ್ಯಾದಲ್ಲಿ ಇರ್ತಕ್ಕಂತಹ ಅಥವಾ ಸ ಮುಖ್ಯವಾಗಿ ಸಾರ್ಕ್ ದೇಶಗಳಲ್ಲಿ ಬಾಯಿಯ ಕ್ಯಾನ್ಸರ್ ಹೆಚ್ಚಾಗಲಿಕ್ಕೆ ಅಡಿಕೆ ಕಾರಣ ಎನ್ನುವಂತಹದ್ದು ಒಂದು ಅಭಿಪ್ರಾಯ ಆಗಿದೆ. ಈ ಥರ ಈ ಸಂಬಂಧದಲ್ಲಿ ಸಂಶೋಧನೆಗಳು ನಡೆದಿರಲೂ ಬಹುದು. ಹಾಗೆಯೇ ಅಂದರೆ ಬಾಯಿಯ ಕ್ಯಾನ್ಸರ್ ಅಂದರೆ ಓರಲ್ ಆಗಿ ಇದನ್ನು ಉಪಯೋಗಿಸುವಂಥದ್ದು. ನೀವು ಸಿಗರೇಟು ಇತ್ಯಾದಿಗಳು ಲಂಗ್ಸ್ ಕ್ಯಾನ್ಸರು ಅಥವಾ ಇತ್ಯಾದಿಗಳಿಗೆ ಸಂಬಂಧಪಟ್ಟ ಹಾಗೆ ಹಾನಿಯನ್ನು ಉಂಟು ಮಾಡುವಂಥದ್ದು ಗೊತ್ತಿರೋಂಥದ್ದು. ಆದರೆ ಅಡಿಕೆ ಜಗಿಯುವ ಮೂಲಕ ಅಡಿಕೆಯಿಂದ ಕ್ಯಾನ್ಸರ್ ಬರ್ತಾ ಇದೆ ಅಂದರೆ ಜೊತೆಗೆ ತಂಬಾಕನ್ನು ಸೇರಿಸೋದ್ರ ಮುಖಾಂತರ ಅಡಿಕೆಗೆ ಅಡಿಕೆ ಕ್ಯಾನ್ಸರ್ ಬರ್ತದೆ ವಿನಃ ಅಡಿಕೆಯೇ ಕ್ಯಾನ್ಸರ್ಗೆ ಕಾರಣ ಎನ್ನುವಂಥದ್ದು ಸಂಶೋಧನೆಯ ಒಳಗುಟ್ಟಲ್ಲ. ಆದರೆ ಇದರಲ್ಲಿ ಬೇರೆ ಬೇರೆ ಲಾಬಿಗಳು ಕೆಲಸ ಮಾಡ್ತಾ ಇದ್ದಾವೆ. ಆ ಲಾಬಿಗಳು ಯಾವ ಥರ ಕೆಲಸ ಮಾಡ್ತಾ ಇದ್ದಾವೆ ಅಂತಂದರೆ, ಇವತ್ತು ಅಡಿಕೆ ಬೆಳೆಗಾರರ ಹಿತರಕ್ಷಣೆಯ ನೆವದಲ್ಲಿ ನಮ್ಮ ಎಂ ಪಿಗಳಿರ್ಬೋದು, ಮಂತ್ರಿ ಮಹೋದಯರುಗಳಿರ್ಬೋದು ಅಥವಾ ಕೇಂದ್ರ ಸಚಿವರುಗಳಿರ್ಬೋದು, ಅವರುಗಳು ಸೇರಿದಂತೆ ಒಂದು ಹುನ್ನಾರದಲ್ಲಿ ತೊಡಗಿಸಿಕೊಂಡಿದ್ದಾರೆಯೇ ಎನ್ನುವಂಥ ಸಂಶಯ ಉಂಟಾಗ್ತದೆ. ಬಹುಮುಖ್ಯವಾಗಿ ಇವತ್ತು ಅಡಿಕೆ ಪೂರೈಕೆ ಆಗ್ತಾ ಇಲ್ಲ ಗುಟ್ಕಾ ಕಂಪನಿಗಳಿಗೆ. ಆದರೆ ಹೇಗಾದರೂ ಮಾಡಿ ಈ ಥರದ್ದೊಂದು ಗುಮ್ಮವನ್ನು ಸೃಷ್ಟಿಸೋದ್ರ ಮುಖಾಂತರವಾಗಿ, ಹೇಗಾದರೂ ಮಾಡಿ ಈ ಒಂದು ಸುಳ್ಳನ್ನು ಮುನ್ನೆಲೆಗೆ ತರುವುದರ ಮುಖಾಂತರವಾಗಿ ಎಲ್ಲ ರೈತರುಗಳು ಸಹ ಎಲ್ಲ ರೈತರುಗಳು ಸಹ ಅಡಿಕೆಯನ್ನು ಬಿಕ್ರಿ ಮಾಡಲಿ, ಅಡಿಕೆ ಮಾರಾಟಕ್ಕೆ ಮಂಡಿಗೆ ತರಲಿ, ಮಂಡಿಲಿ ಇಟ್ಟಿರ್ತಕ್ಕಂತಹ ಅಥವಾ ಸಹಕಾರಿ ಸಂಸ್ಥೆಗಳಲ್ಲಿ ಇಟ್ಟಿರ್ತಕ್ಕಂಥ ಅಡಿಕೆಯನ್ನು ಮಾರಾಟಕ್ಕೆ ಹಾಕಲಿ ಎನ್ನುವಂತಹ ಉದ್ದೇಶ ಇದ್ದರೂ ಸಹ ಇರಬಹುದು. ಆದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನು ಏನು ಈ ಒಂದು ಘೋಷಣೆಯನ್ನು ಹೊರಡಿಸಿದೆಯೋ ಅಥವಾ ಯಾವ ಹೇಳಿಕೆಯನ್ನು ನೀಡಿದೆಯೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಡಿಕೆ ಕ್ಯಾನ್ಸರ್ ಕಾರಕ ಅಂತೇಳಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿದಾಕ್ಷಣ ಅದನ್ನು ಒಪ್ಕೋಬೇಕು ಅನ್ನುವಂಥದ್ದೇನು ಇಲ್ಲ. ಯಾಕೆ ಅಂತಂದರೆ ಅಡಿಕೆ ಇವತ್ತು ಅತಿ ಹೆಚ್ಚು ಅತಿ ಹೆಚ್ಚು ಇಂಡಿಜಿನಿಯಸ್ ಆಗಿರೋಂಥ ಕನ್ಸಂಪ್ಷನ್ ಆಗಿದ್ದರೂ ಸಹ ಅತಿ ಹೆಚ್ಚು ಜನ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಹತ್ತಿಪ್ಪತ್ತು ಸಂಶೋಧನೆಗಳು ಸಹಕಾರ ಸಂಸ್ಥೆಗಳ ಮೂಲಕ, ಅಡಿಕೆ ಸಂಶೋಧನಾ ಕೇಂದ್ರಗಳ ಮೂಲಕ, ಸರ್ಕಾರದ ಮೂಲಕ ಅಥವಾ I I ಎಮ್ನಂತಹ ಪ್ರತಿಷ್ಠಿತ ಸಂಸ್ ಸಂಸ್ಥೆಗಳ ಮೂಲಕ ಈಗಾಗಲೇ ಸಂಶೋಧನೆಗಳು ನಡೀತಾ ಇದ್ದಾವೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿದೆ ಅಂದಾಕ್ಷಣ ಖಂಡಿತವಾಗಿಯೂ ಸಹ ಅದು ಮುನ್ನೆಲೆಗೆ ಬರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ ಪದೇ ಪದೇ ಅಡಿಕೆ ಬೆಳೆಗಾರರನ್ನು ತೂಗುಗತ್ತಿಯಲ್ಲಿ ನಿಲ್ಲಿಸು ನಿಲ್ಲಿಸು ನಿಲ್ಲಿಸುವಂಥದ್ದು ಹಾಗೂ ಅವರ ತಲೆಯ ಮೇಲೆ ಒಂದು ಕತ್ತಿಯ ಚೂಪಾದ ತೂಗುಗತ್ತಿಯನ್ನು ನೇತು ಹಾಕುವಂತಹ ಕೆಲಸ ಇದು ಇವತ್ತು ನಿನ್ನೆಯದಲ್ಲ. ಅಡಿಕೆಗೆ ಮಾನ ಅನ್ನಂಥದ್ದು ಬಂದಿದ್ದೇ ತೊಂಬತ್ತರ ದಶಕದಲ್ಲಿ ಮತ್ತು ಎಂಬತ್ತರ ಆದಿಭಾಗದ ಎಂಬತ್ತರ ದಶಕದ ಆದಿಭಾಗದಲ್ಲಿ. ಹಾಗೆಯೇ ಎರಡು ಸಾವಿರದ ಇಸ್ವಿಗೆ ಅದು ಹತ್ತು ಸಾವಿರ, ಹನ್ನೆರಡು ಸಾವಿರ ಹೀಗಿತ್ತು ಅಡಿಕೆಯ ದರ. ಅದೇ ಬಹಳ ದೊಡ್ಡ ದರವನ್ನು ನಾವು ಇವರಿಗೆ ಕೊಡ್ತಾ ಇದ್ದೀವಿ ಎನ್ನುವಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಆಗಲೂ ಸಹ ಅಡಿಕೆ ನಿಷೇಧ, ಗುಟ್ಕಾ ನಿಷೇಧ ಇತ್ಯಾದಿ ಇತ್ಯಾದಿ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದ್ದು. ಆದರೆ ಇದನ್ನು ಅಡಿಕೆ ಬೆಳೆಗಾರರು ಯಾವಾಗಲೂ ಎಲ್ಲ ಅಡಿಕೆ ಬೆಳೆಗಾರರ ಸಂಘಗಳು ಸಹ ಹೇಳ್ತಾ ಇದ್ದಾವೆ, ಹಾಗೆಯೇ ಸಹಕಾರಿ ಸಂಸ್ಥೆಗಳು ಹೇಳ್ತಾ ಇದ್ದಾವೆ, ನಾವು ಯಾವ ಅಡಿಕೆಯನ್ನು ಇಟ್ಕೊಂಡಿದ್ದೇವೆಯೋ ಅದನ್ನು ಬೇಗನೆ ಮಾರಾಟ ಮಾಡುವುದಕ್ಕಿಂತಲೂ ಮಾರುಕಟ್ಟೆಯನ್ನು ಅಧ್ಯಯನ ಮಾಡಿ ಮಾರಾಟ ಮಾಡುವುದು ಒಳಿತು ಅನ್ನೋಂಥದ್ದನ್ನು ರೈತರು ತಿಳ್ಕೊಳ್ಬೇಕಾಗಿದೆ. ಮತ್ತು ಈ ಅಡಿಕೆಗೆ ಸಂಬಂಧಪಟ್ಟ ಹಾಗೆ ಕೆಲವಾರು ವಿಚಾರಗಳನ್ನು ತಾವು ತಿಳ್ಕೊಳ್ಬೇಕು. ಈ ಬಾ ಈ ಬಾರಿ ಮಲೆನಾಡಿನಲ್ಲಿ ಅಡಿಕೆ ಅನ್ನುವಂಥದ್ದು ಎಕ್ಕುಟ್ಟಿ ಹೋಗಿದೆ. ಅದು ಸಹ ತೀರ್ಥಹಳ್ಳಿ, ಶೃಂಗೇರಿ, ಹೊಸನಗರ ಹಾಗೂ ಸೊರಬ, ಸಾಗರ ಈ ಭಾಗದಲ್ಲಿ ಏನು ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರಿದ್ದು ಆಕಾಶದೆತ್ತರದ ಮುಗಿಲು ಮುಟ್ಟುವಂತಹ ಮರಗಳ ಮೂಲಕ ಅಡಿಕೆಯನ್ನು ಕೊಯ್ತಾ ಇದ್ರು. ಅಂತಹ ಮರಗಳು ಇವತ್ತು ಯಾವುದೇ ಫಸಲನ್ನು ಸಹ ನೀಡದೆ ಬರೀ ಕೊನಮಟ್ಟೆಗಳು ಮಾತ್ರ ಕಾಣಿಸ್ತಾ ಇದ್ದಾವೆ. ಜರುಗು ಅಂದರೆ ಕಾಯಿಗಳು ಇಲ್ಲವಾಗಿಯೂ ಇಲ್ಲವಾಗಿವೆ. ಯಾಕೆ ಅಂತಂದರೆ ವಿಪರೀತ ಮಳೆ ಬಿದ್ದ ಕಾರಣಕ್ಕೋಸ್ಕರವಾಗಿ ಕೊಳೆ ರೋಗ ಒಂದು ಕಡೆ ಬಾಧಿ ಬಾಧಿಸಿದರೆ, ಎಲೆಚುಕ್ಕಿ ರೋಗದ ಕಾರಣಕ್ಕೋಸ್ಕರವಾಗಿ ನೀವು ಅದು ಯಾವ ಭಾಗದಲ್ಲಿ ಅಂತ ಅಂದರೆ ಸಂಪೆಕಟ್ಟೆ, ನಿಟ್ಟೂರು, ಯಡೂರು, ಹಾಗೆಯೇ ನಮ್ಮ ಆಗುಂಬೆ, ಹೊಸಗದ್ದೆ ಈ ಭಾಗ, ಶೃಂಗೇರಿ, ಕಿಗ್ಗ ಈ ಭಾಗದಲ್ಲಿ ಅಡಿಕೆ ಬೆಳೆ ಅನ್ನೋಂಥದ್ದು ಶೇಕಡ ಹತ್ತಕ್ಕೆ ಇಳಿದಿದೆ. ಹೋದ ವರ್ಷ ಒಂದು ಎಕರೆಗೆ ಎಂಟು ಕ್ವಿಂಟಾಲ್ ಅಡಿಕೆ ಬೆಳೀತಾ ಇದ್ದಂಥವನು ಕೇವಲ ಈ ವರ್ಷ ಒಂದು ಕ್ವಿಂಟಾಲ್ ಅಡಿಕೆ ಬೆಳೆದರೆ ಅದೇ ಹರ್ಮ ಕಷ್ಟ ಅನ್ನೋಂಥ ಮಾತು ಕೇಳಿ ಬರ್ತಾ ಇದೆ. ಅಡಿಕೆ ಬಯಲುನಾಡಿನಲ್ಲೂ ಸಹ ಇಲ್ಲ. ಅಡಿಕೆಯ ದರ ಅಂದರೆ ನಾವು ಹಸದ ದರ ಈಗ ಒಂದು ಲಕ್ಷ ರೂಪಾಯಿ ಹೋಗಿದೆ ಅಂತ ಅಂದರೆ ಹೋಗಾಗಿದೆಯಲ್ಲ ಅಂತೇಳಿ ಹೇಳ್ಬೋದು. ಬಹುಶಃ ಎಲ್ಲರ ನಿರೀಕ್ಷೆಯಂತೆ ಉತ್ಪಾದನೆ ಎಷ್ಟಿದೆ ಎನ್ನುವಂತಹ ಆಧಾರದ ಮೇಲೆ, ಪೂರೈಕೆ ಎಷ್ಟಿದೆ ಎನ್ನುವಂತಹ ಆಧಾರದ ಮೇಲೆ ಯೋಚಿಸಿದರೆ ಶೇಕಡ ಐವತ್ತಕ್ಕಿಂತಲೂ ಕಡಿಮೆ ಅಡಿಕೆಯ ಬೆಳೆ ಇದೆ ಅನ್ನೋಂಥದ್ದನ್ನು ನಾವು ಗಮನಿಸಬೇಕು. ಇವತ್ತು ಅರವತ್ತೈದು ಸಾವಿರ ಆಜುಬಾಜಿನಲ್ಲಿ ಅಡಿಕೆಯ ದರ, ರಾಶಿ ಇಡಿಯ ದರ ಇದ್ದರೆ ಅದು ಮುಂಬರುವ ದಿನಗಳಲ್ಲಿ ಒಂದು ಲಕ್ಷವನ್ನು ಮುಟ್ಟಿದರೂ ಮುಟ್ಟಬಹುದು ಎಂಬಂತಹ ವಾತಾವರಣ ಇದೆ. ಆ ಮುಖಾಂತರ ಅಡಿಕೆ ಬೆಳೆಗಾರರ ಕೈಗೆ ಒಂದಷ್ಟು ದುಡ್ಡು ಬರ್ತದೆ. ಹಾಗೆಯೇ ಅವರ ಯೋಜನೆಗಳು ಹಾಗೂ ಅವರ ಆಲೋಚನೆಗಳು ಮುನ್ನೆಲೆಗೆ ಬರೋ ಬರ್ತವೆ. ಅವುಗಳು ಸಾಕಾರಗೊಳ್ಳುವಂತಹ ವಾತಾವರಣ ಉಂಟಾಗುವ ಸಾಧ್ಯತೆ ಇದೆ. ಇಲ್ಲಿಯವರೆಗೆ ಕೊಳೆ ರೋಗದ ವಿರುದ್ಧ, ಹಿಡಿಮುಂಡಿ ರೋಗದ ವಿರುದ್ಧ, ಹಳದಿ ಎಲೆ ರೋಗದ ವಿರುದ್ಧ, ಎಲೆ ಚುಕ್ಕಿ ರೋಗದ ವಿರುದ್ಧ, ಬಿಳಿ ಚುಕ್ಕಿ ರೋಗದ ವಿರುದ್ಧ, ಅಣಬೆ ರೋಗದ ವಿರುದ್ಧ ಹೋರಾಟ ಮಾಡಿರ್ತಕ್ಕಂತಹ ಅಡಿಕೆ ಬೆಳೆಗಾರನಿಗೆ ಅದು ಆಗುಂಬೆಯವರಿಗೆ ಖಂಡಿತವಾಗಿ ಸಿಗದೇ ಇರ್ಬೋದು, ಯಾಕೆಂದರೆ ಬೆಳೆಯೇ ಇಲ್ಲ. ಜೊತೆಗೆ ತೀರ್ಥಹಳ್ಳಿಯಲ್ಲಂತೂ, ತೀರ್ಥಹಳ್ಳಿ ಆಜುಬಾಜಿನಲ್ಲಂತೂ ಅಡಿಕೆ ಬೆಳೆಯೇ ಇಲ್ಲದೇ ಇರತಕ್ಕಂಥ ವಾತಾವರಣ ಉಂಟಾಗಿದೆ. ಆದರೂ ಸಹ ದರದ ಮೂಲಕ ಇದನ್ನು ಸ್ವಲ್ಪ ಮಟ್ಟಿಗಾದರೂ ಸಹ ನಾವು ಸರಿದೂಗಿಸಿಕೊಳ್ಳಬಹುದು. ಸಣ್ಣ ಪುಟ್ಟ ಬೆಳೆಗಾರರು ಸಹ ಅಡಿಕೆಯನ್ನು ಮಾರುಕಟ್ಟೆಯನ್ನು ಅವರುಗಳು ಮಾರುಕಟ್ಟೆಯನ್ನು ಅಧ್ಯಯನ ಮಾಡೋದ್ರ ಮುಖಾಂತರವಾಗಿ ತಾವು ಬೆಳೆದಿರ್ತಕ್ಕಂತಹ ಅಥವಾ ತಾವು ಮಂಡಿ ಸಹಕಾರ ಸಂಸ್ಥೆಗಳಿಗೆ ಹಾಕಿರ್ತಕ್ಕಂತಹ ಅಡಿಕೆಯನ್ನು ಬಹುಬೇಗನೆ ಮಾರಾಟ ಮಾಡೋದು ಬೇಡ. ಒಂದು ವೇಳೆ ಮಾರಾಟ ಮಾಡುವುದು ಇದ್ದರೂ ಸಹ ಮಾರುಕಟ್ಟೆ ಜ್ಞಾನದತ್ತ ತಮ್ಮ ಗಮನವನ್ನು ಹರಿಸಬೇಕು. ಯಾಕೆ ಅಂತಂದರೆ ಕೆಲವು ಸಂದರ್ಭದಲ್ಲಿ ಅಡಿಕೆ ದರ ನೀವು ಎಂಬತ್ತು ಸಾವಿರ ಆಗಿರೋಷ್ಟೊತ್ತಿಗೆ, ಅರವತ್ತೈದು ಸಾವಿರ ಆಗಿರೋಷ್ಟೊತ್ತಿಗೆ ನಾವು ಐವತ್ತ್ಮೂರು ಸಾವಿರ ರೂಪಾಯಿಗೆ ಅದನ್ನು ಕೊಡೋಣ ಕೊಟ್ಟು ಹೊಟ್ಟೆ ಉರ್ಸ್ಕೊಳ್ಳ ಉರ್ಸ್ಕೊಂಡಿರ್ತಕ್ಕಂಥ ದಿನಗಳು ಬೇಕಾದಷ್ಟಿವೆ, ವರ್ಷಗಳು ಬೇಕಾದಷ್ಟಿವೆ, ಕಣ್ಣೀರು ಸುರಿಸಿರ್ತಕ್ಕಂಥ ದಿನಗಳು ಬೇಕಾದಷ್ಟಿವೆ. ಅದರಿಂದ ಹೊರಬರಬೇಕು ಅಂತಂದರೆ ಮಾರುಕಟ್ಟೆಯ ಪರಿಜ್ಞಾನವನ್ನು ಖಂಡಿತವಾಗಿಯೂ ರೈತರು ಪಡ್ಕೊಳ್ಬೇಕು, ಬೆಳೆಗಾರರು ಪಡ್ಕೋಬೇಕು, ಕೇಣಿದಾರರು ಪಡ್ಕೋಬೇಕು. ಹಾಗೆಯೇ ಇವತ್ತು ಅಡಿಕೆ ಬೆಳೆಗಾರರ ಕೈಯಲ್ಲಿ ಹಣ ಉಳಿಬೇಕು. ಬೇಕಾಬಿಟ್ಟಿ ಖರ್ಚು ಮಾಡ್ತಕ್ಕಂಥದ್ದು ಸಹ ಒಳ್ಳೆಯದಲ್ಲ. ಉದಿ ಹಾಕ ಉದಿ ಹಾಕೋ ಕಡೆ ಬುಡಕ್ಕೆ ಮಣ್ಣು ಹಾಕಂಥ ಕೆಲಸಗಳನ್ನು ಮಾಡ್ಬೋದು. ಮಣ್ಣು ಹಾಕುವಂತಹ ಕಡೆ ಕಪ್ಪಿನ ಮಣ್ಣೇ ಬುಡಕ್ಕೆ ಹಾಕಿದ್ರು ಏನೂ ತೊಂದರೆ ಇಲ್ಲ. ವೈಜ್ಞಾನಿಕ ಕೃಷಿಯನ್ನು ಅಡಿಕೆ ಬೆಳೆಗಾರರು ಅಳವಡಿಸ್ಕೊಳ್ಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಬೇಕು.